ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾನು ತೊಗರಿಬೇಳೆದು ಒಂದು ವಡ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಡು ಬರುವ. ಇಲ್ಲಿ ನಾನು ತೊಗರಿಬೇಳೆನ ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಒಂದು ಮೂರರಿಂದ ನಾಲ್ಕು ಗಂಟೆ ಚೆನ್ನಾಗಿ ಅದು ನೀರಲ್ಲಿ ನೆನೆಯಬೇಕು. ಹಾಗೆ ಇಲ್ಲಿ ಒಂದು ಎರಡು ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ನಾವು ಬೇರೆಯೇ ನೆನೆಸಿಡುವ. ಎರಡು ಸ್ಪೂನ್ನಷ್ಟು ನಾವು ತೊಗರಿಬೇಳೆನ ಸೈಡಿಗೆ ಇಡುವ. ಆಮೇಲೆ ಬಾಕಿ ಉಳಿದ ತೊಗರಿಬೇಳೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಸ್ವಲ್ಪ ನಾವು ಇಂಗನ್ನು ಹಾಕ್ಕೊಳ್ಳುವ, ಎರಡು ಹಸಿಮೆಣಸಿನಕಾಯಿ, ಆಮೇಲೆ ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಬಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಫುಲ್ಲು ಚೆನ್ನಾಗಿ ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ, ತರಿ ತರಿಯಾಗಿ ರುಬ್ಬಬೇಕು, ಸ್ವಲ್ಪ ಗಟ್ಟಿಯೇ ಇರಬೇಕು ಅದು. ಹಾಗೆ ಇಲ್ಲಿ ರುಬ್ಬಿರುವ ತೊಗರಿಬೇಳೆಗೆ ಹಾಕೋಕ್ಕೆ ಸ್ವಲ್ಪ ನೀರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಎಲೆ ಇಷ್ಟನ್ನು ನಾವು ರುಬ್ಬಿರುವಂತಹ ತೊಗರಿಬೇಳೆಗೆ ಹಾಕಬೇಕು. ಆಮೇಲೆ ನಾವು ತೆ ಕಡಲೆಬೇಳೆನ ನೆನೆಸಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಅದರೊಟ್ಟಿಗೆ ತೊಗರಿಬೇಳೆಯನ್ನು ಎರಡು ಸ್ಪೂನ್ ತೆಗೆದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಎಲ್ಲ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಹಾಗೆ ಇಲ್ಲಿ ನಾನು ಎರಡು ಸ್ಪೂನ್ನಷ್ಟು ರವೆ ಹಾಕ್ಕೋತಾ ಇದ್ದೀನಿ. ರವೆ ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ. ಹಾಗೆ ಇಲ್ಲಿ ಎಣ್ಣೆ ಕಾಯಲು ಇಡುವ. ಹಾಗೆ ವಡೆಯ ರೀತಿಯಲ್ಲಿ ಅದನ್ನು ಉಂಡೆ ಮಾಡಿ ತಟ್ಟಿ ಒಂದೊಂದನ್ನೇ ನಾವು ಕಾದ ಎಣ್ಣೆಗೆ ಬಿಡುವ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಾಗೆ ಎರಡು ಕಡೆಯೂ ಚೆನ್ನಾಗಿ ಅದನ್ನು ಫ್ರೈ ಮಾಡಿ. ಇದನ್ನು ಹೆಚ್ಚಾಗಿ ಕಡಲೆಬೇಳೆಯಲ್ಲೇ ಮಾಡೋದು, ಆದರೆ ನಾನಿವತ್ತು ತೊಗರಿಬೇಳೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಂಗಳೂರಲ್ಲಿ ನಾವು ಚಟ್ಟಂಬಡೆ ಅಂತ ಹೇಳ್ತೇವೆ. ಹಾಗೆ ನನ್ನ ವಡ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಈ ಮಳೆಗಾಲಕ್ಕೆ ಸಂಜೆಯ ಹೊತ್ತಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Take care, bye bye.